ಇವತ್ತು ಸಿನಿಮಾಗಳಲ್ಲಿ ಸೌಂಡ್ ಯಾವಾಗ ಪ್ರಾರಂಭ ಆಯಿತು, ಮತ್ತು ಇದರ ಹಿಂದೆ ಯಾವ ರೀತಿ ಕೆಲಸ ಆಯಿತು, ಮತ್ತು ಯಾವ ಯಾವ ಚಿತ್ರಗಳು ಮೊದಲ ಬಾರಿಗೆ ಸೌಂಡ್ ಒಳಗೊಂಡು ತೆರೆಗೆ ಬರುತ್ತೆ, ಇದ್ರ ಬಗ್ಗೆ ನಾನು ನಿಮಗೆ, ಹಾಗೆ ಈ ಸೌಂಡ್ ಪ್ರಾರಂಭ ಆಗೋದಕ್ಕೂ ಮುಂಚೆ ಮೊದಲು ಇದ್ದಂಥವು ಮೂಕಿ ಚಿತ್ರಗಳು, ಅಂದರೆ ಕಂಪ್ಲೀಟ್ ಸೈಲೆಂಟ್ ಫಿಲ್ಮ್ ಬರ್ತಾಯಿತ್ತು. ಅದಾದ ನಂತರ ಸೌಂಡನ್ನು ಅಳವಡಿಸಿ ಮೊದಲ ಬಾರಿಗೆ ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಯಾವ ರೀತಿ ಇತ್ತು, ಏನೇನು ಆಯಿತು ಆವಿಷ್ಕಾರಗಳು, ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡಿ. ಸಿನಿಮಾಗಳಲ್ಲಿ ಸೌಂಡ್ ಪ್ರಾರಂಭವಾದ ಕತೆ ತುಂಬ ಕುತೂಹಲಕರವಾದದ್ದು. ಮೊದಲು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಸಿನಿಮಾ ಬಂದಾಗ ಅದು ಮೂಕಿ ಚಿತ್ರ, ಅಂದರೆ ಸೈಲೆಂಟ್ ಸಿನಿಮಾ. ಅಂದರೆ ಚಿತ್ರ ಮಾತ್ರ ಇತ್ತು, ಆದರೆ ಯಾವ ಶಬ್ದವೂ ಇರಲಿಲ್ಲ. ಆ ಸಮಯದಲ್ಲಿ ಚಿತ್ರಮಂದಿರಗಳಲ್ಲಿ ಹತ್ತಿರ ಕುಳಿತಿದ್ದ ವಾದ್ಯಗಾರರು ಲೈವ್ ಮ್ಯೂಸಿಕ್ ಹಾಕ್ತಾಯಿದ್ರು. ಜನರು ಅದನ್ನು ಕೇಳಿ ತುಂಬ ಭಾವನೆ ಅರ್ಥ ಮಾಡಿಕೊಂಡು ನೋಡ್ತಾಯಿದ್ರು ಮತ್ತು ಅದನ್ನು ಅರ್ಥ ಮಾಡ್ಕೊಳ್ತಾಯಿದ್ರು. ಆದರೆ ಕಾಲಕ್ರಮೇಣ ಸಿನಿಮಾ ಮಾಡುವವರು ಒಂದು ದೊಡ್ಡ ಕನಸನ್ನು ಇಟ್ಕೊಂಡು ಇದಕ್ಕೆ ಮಾತು, ಹಾಡು, ಶಬ್ದಗಳನ್ನು ಸೇರಿಸಬೇಕು ಅಂತ ಅಂದ್ಕೊತಾರೆ. ಆದರೆ ಅದು ಅಷ್ಟು ಸುಲಭ ಆಗಿರಲ್ಲ, ಅದು ಅಷ್ಟು ಸುಲಭದ ಕೆಲಸನೂ ಅಲ್ಲ. ನೋಡಿ, ಚಿತ್ರ ಓಡೋ ವೇಗಕ್ಕೂ ರೆಕಾರ್ಡ್ ಪ್ಲೇಯರ್ ಓಡೋ ವೇಗಕ್ಕೂ ಒಂದೇ ತಾಳ್ಮೆ ತರಬೇಕು. ಇಲ್ದಿದ್ರೆ ಬಾಯಿ ಮಾತಿಗೆ ಸೌಂಡ್ ಸರಿಯಾಗಿ ಹೊಂದಿಕೆ ಆಗೋದಿಲ್ಲ. ಹಾಗೆಯೇ ಈ ಪ್ರಯತ್ನನ ಮೊದಲ ಬಾರಿಗೆ ಥಾಮಸ್ ಎಡಿಸನ್ ಮಾಡ್ತಾರೆ. ಯಾವಾಗ ಅಂದರೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕಿನೆಟೋಫೋನ್ ಅನ್ನುವ ಸಾಧನ ತೋರಿಸ್ತಾರೆ. ಅದರಲ್ಲಿ ಸಿನಿಮಾ ಮತ್ತು ಫೋನೋಗ್ರಾಫನ್ನು ಸೇರಿಸ್ತಾರೆ. ಆದರೆ ಅದೇನು ಅಷ್ಟು ಸಕ್ಸಸ್ ಆಗಲ್ಲ. ಕೊನೆಗೆ ಅಮೆರಿಕದ ವಾರ್ನರ್ ಬ್ರದರ್ಸ್ ಸ್ಟುಡಿಯೋದ ಒಂದು ದೊಡ್ಡ ಕ್ರಾಂತಿ ಆಗುತ್ತೆ ಆ ಸ್ಟುಡಿಯೋದಲ್ಲಿ. ಯಾವಾಗ ಅಂದರೆ ವಾರ್ನರ್ ಬ್ರದರ್ಸ್ ಸ್ಟುಡಿಯೋ ಒಂದು ದೊಡ್ಡ ಕ್ರಾಂತಿ ಮಾಡುತ್ತೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅವರು the Jazz Singer the Jazz Singer ಎಂಬ ಸಿನಿಮಾವನ್ನು ಮೊದಲ ಬಾರಿಗೆ ತೊಗೊಂಬರ್ತಾರೆ. ಅದೇ ಪ್ರಪಂಚದ ಮೊದಲ ಟಾಕಿ ಸಿನಿಮಾ. ಆ ಸಿನಿಮಾದಲ್ಲಿ ನಟ ಆಲ್ ಜೋಲ್ಸನ್ ಬಾಯಿಂದ ಮಾತನಾಡಿದ ಮಾತುಗಳು ನೇರವಾಗಿ ಪ್ರೇಕ್ಷಕರ ಕಿವಿಗೆ ಬೀಳ್ತವೆ. ಆವಾಗ ಜನ ತುಂಬ ಅಚ್ಚರಿಗೊಳ್ತಾರೆ. ಯಾಕಂದರೆ ಇದಕ್ಕೂ ಹಿಂದೆ ನೋಡ್ತಾ ಇದ್ದಿದ್ದೆಲ್ಲ ಮೂಕಿ ಚಿತ್ರಗಳು, ಅಂದರೆ ಸೈಲೆಂಟ್ ಅಷ್ಟೇ. ಜಸ್ಟ್ ಒಂದು ವಿಡಿಯೋ ಪ್ಲೇ ಆಗ್ತಾ ಇತ್ತು, ಜನ ಥಿಯೇಟ್ರಲ್ಲಿ ಕೂತ್ಕೊಂಡು ಸುಮ್ಮನೆ ನೋಡೋರು, ಅದನ್ನೇ ಎಂಜಾಯ್ ಮಾಡೋರು, ಅದನ್ನೇ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಖುಷಿಯಿಂದ ಹೋಗೋರು. ಆದರೆ ಮೊದಲ ಬಾರಿಗೆ ಈ ಒಂದು ಐಡಿಯಾನ, ವಿಷಯನ ತೊಗೊಂಬರ್ತಾರೆ. ಇದನ್ನು ನೋಡಿದಂಥ ಜನಗಳು ತುಂಬ ಖುಷಿ ಪಡ್ತಾರೆ. ಹಾಗೆ ಇದನ್ನು ಕೇಳಿ ಸಿಕ್ಕಾಪಟ್ಟೆ ಆಶ್ಚರ್ಯ ಪಡ್ತಾರೆ.
ಇದಾದ ನಂತರ ಜನ ಅಚ್ಚರಿಯಿಂದ ಸಿನಿಮಾ ನೋಡಿ ಖುಷಿಪಟ್ಟು ಅದನ್ನು ಎಲ್ಲ ಕಡೆ ಹೇಳ್ತಾರೆ. ಆದರೆ ಹಿಂದೆ Vitaphone ಸಿಸ್ಟಮ್ ಇರುತ್ತೆ. Vitaphone ಸಿಸ್ಟಮ್ ಅಂದರೆ ತಂತ್ರಜ್ಞಾನ ಮತ್ತು ಅದರ ಶಬ್ದ ದೊಡ್ಡ ಡಿಸ್ಕ್ನಲ್ಲಿ ರೆಕಾರ್ಡ್ ಮಾಡ್ತಾಯಿದ್ರು ಮತ್ತು ಸಿನಿಮಾ ಪ್ರೊಜೆಕ್ಟರ್ ಜೊತೆಗೆ ಅದನ್ನು ಓಡಿಸ್ತಾ ಇದ್ರು. ನಂತರ ಮತ್ತಷ್ಟು ಸುಧಾರಣೆ ತೊಗೊಂಬರ್ತಾರೆ. ಈ ಶಬ್ದವನ್ನು ನೇರವಾಗಿ ಫಿಲ್ಮ್ನಲ್ಲಿ ಸೆರೆ ಹಿಡಿಯುವ ಒಂದು ವ್ಯವಸ್ಥೆ ಬೆಳೆಯುತ್ತೆ. ನಂತರ ಅದನ್ನೇ ನಾವು ಇಂದು ಸೌಂಡ್ ಆನ್ ಫಿಲ್ಮ್ ಅಂತ ಕರಿತೀವಿ. ಮೊದಲ ಬಾರಿಗೆ ಈ ರೀತಿ ಪ್ರಯತ್ನಗಳನ್ನ ಮಾಡ್ತಾರೆ. ಇನ್ನು ನಮ್ಮ ಇಂಡಿಯಾದಲ್ಲಿ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ Alam Ara ಎಂಬ ಸಿನಿಮಾ ಬರುತ್ತೆ ಹಿಂದಿಯಲ್ಲಿ. ಅದರಲ್ಲಿ ಹಾಡು, ಸಂಭಾಷಣೆ ಎಲ್ಲವೂ ಇರುತ್ತೆ. ಅದೇ ಭಾರತದ ಮೊದಲ ಟಾಕಿ ಸಿನಿಮಾ. ಜನರು ಆ ಚಿತ್ರ ನೋಡಿ ಮಂತ್ರಮುಗ್ಧರಾಗ್ತಾರೆ. ಅಂದರೆ Alam Ara ಅನ್ನೋ ಒಂದು ಹಿಂದಿ ಸಿನಿಮಾ ಮೊದಲ ಬಾರಿಗೆ ಶಬ್ದವನ್ನು ಒಳಗೊಂಡು ಸಿನಿಮಾ ತೆರೆ ಕಾಣುತ್ತೆ. ಹೀಗೆ ಸಿನಿಮಾಗಳಲ್ಲಿ ಸೌಂಡ್ ಬಂದ ನಂತರ ಸಿನಿಮಾ ಲೋಕನೇ ಬದಲಾಗುತ್ತೆ. ಕೆಲವೇ ಚಿತ್ರವಲ್ಲ, ಸಂಗೀತ, ಸಂಭಾಷಣೆ, ಸೌಂಡ್ ಎಫೆಕ್ಟ್ಸು ಇವೆಲ್ಲ ಸೇರಿ ಸಿನಿಮಾ ಇನ್ನೂ ಹೆಚ್ಚಾಗಿ ತೆರೆ ಮೇಲೆ ಇನ್ನೂ ಜೀವಂತವಾಗಿ, ಇನ್ನೂ ಅದ್ಭುತವಾಗಿ ಮೂಡಿ ಬರುತ್ತೆ. ಸೌಂಡ್ನಿಂದಲೇ ಸಂಗೀತ ನಿರ್ದೇಶಕರು ಕೂಡ ಹೊರಗಡೆ ಬರ್ತಾರೆ. ಅಂದರೆ ಪ್ರಪಂಚಕ್ಕೆ ಗೊತ್ತಾಗುತ್ತೆ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಏನು, ಅವ್ರು ಏನು ಕೆಲಸ ಮಾಡ್ತಾರೆ, ಅವ್ರು ಯಾಕೆ ಬೇಕು ಅನ್ನೋದು. ಹಾಗೆ ಡಬ್ಬಿಂಗ್ ಕೂಡ ಶುರುವಾಗುತ್ತೆ. ಡಬ್ಬಿಂಗ್ ಕಲಾವಿದರು ಕೂಡ ಹೆಚ್ಚಾಗ್ತಾರೆ. ಸೌಂಡ್ ಇಂಜಿನಿಯರ್ಗಳು ಕೂಡ ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಹೊಸ ಆವಿಷ್ಕಾರವನ್ನು ಕೊಡ್ತಾರೆ. ಜಗತ್ತು ಕೂಡ ಸಿನಿಮಾ ಕಡೆ ಹೆಚ್ಚು ಆಸಕ್ತಿ ವಹಿಸುತ್ತೆ. ಅಂದರೆ ಜನಗಳೆಲ್ಲ ಹೆಚ್ಚಾಗಿ ಆಸಕ್ತಿ ವಹಿಸಿ ಸಿನಿಮಾಗಳನ್ನ ನೋಡ್ತಾರೆ. ಈ ಕಡೆ ಸೌಂಡ್ ಇಂಜಿನಿಯರ್ ಬರ್ತಾರೆ, ಮ್ಯೂಸಿಕ್ ಡೈರೆಕ್ಟರ್ ಬರ್ತಾರೆ, ಡಬ್ಬಿಂಗ್ ಕಲಾವಿದರು, ಇನ್ನು ಬೇರೆ ಬೇರೆ ತಂತ್ರಜ್ಞರು ಎಲ್ಲರೂ ಕೂಡ ಬರ್ತಾರೆ. ಇದು ಸಿನಿಮಾ ಜಗತ್ತಿನಲ್ಲಿ ಯಾವ ರೀತಿ ಶಬ್ದಗಳನ್ನು ಅಳವಡಿಸಿ ಸಿನಿಮಾನ ಮಾಡ್ತಾಯಿದ್ರು, ಯಾವ ರೀತಿ ತೊಗೊಂಬಂದರು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಸೊ ಇದಾಗಿತ್ತು ಸಿನಿಮಾಗಳಲ್ಲಿ ಶಬ್ದವನ್ನು ಯಾವ ರೀತಿ ಅಳವಡಿಸಿದ್ರು ಮತ್ತು ಯಾವ ರೀತಿ ತೆರೆ ಮೇಲೆ ತಗೊಂಬಂದರು, ಜನಗಳಿಗೆಲ್ಲ ತೋರಿಸಿದ್ರು, ಹಾಗೆ ಅಚ್ಚರಿ ಮೂಡಿಸಿದ್ರು ಅಂತ ಇದೊಂದು ಸಣ್ಣ ಮಾಹಿತಿ. ಸೊ ನೆಕ್ಸ್ಟು ಇನ್ನೊಂದು ಎಪಿಸೋಡಲ್ಲಿ ಇನ್ನೊಂದು ವಿಷಯನ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Thank you.